ಇವತ್ತು ವಿಜಯ ರಾಘವೇಂದ್ರ ಅವರು ಬಹಳನೇ ಖುಷಿಯಾಗಿದ್ದಾರೆ. ಖುಷಿಗೆ ಕಾರಣವೂ ಸಹ ಇದೆ. ಯಾಕೆಂದ್ರೆ ವಿಜಯ ರಾಘವೇಂದ್ರ ಅವರ ಬಹುನಿರೀಕ್ಷೆ ಸಿನಿಮಾ ರಿಪ್ಪನ್ ಸ್ವಾಮಿ ಇವತ್ತು ರಿಲೀಸ್ ಆಗಿದೆ. ಆ, ನಾಳೆ ಅದ್ಭುತವಾಗಿ ರಿಲೀಸ್ ಕೂಡ ಆಗ್ತಾ ಇದೆ, ಇಪ್ಪತ್ತೊಂಬತ್ತನೇ ತಾರೀಕು. ಇವತ್ತು ಪೇಡ್ ಪ್ರೀಮಿಯರ್ ಶೋ ಇರುತ್ತೆ. ಬಹಳಷ್ಟು ಜನ ಕೂಡ ನೋಡಿ ಇಷ್ಟ ಪಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ಖುಷಿಯ ವಿಚಾರ ಇದು. ವಿಜಯ ರಾಘವೇಂದ್ರ ಬಹಳನೇ ಎಕ್ಸೈಟೆಡ್ ಇಂದ ಅವರು ಕೂಡ ಕಾಯ್ತಾ ಇದ್ದಾರೆ. ಜನರ ರೆಸ್ಪಾನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ. ಸಿನಿಮಾದ ಸಾಂಗ್ ಗಳಂತೂ ಸೂಪರ್ ಆಗಿದೆ. ರಿಪ್ಪನ್ ಸ್ವಾಮಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಒಂದು ಟೈಟಲ್ ಅಂತಾನೆ ಹೇಳ್ಬೋದು. ಜನರಂತೂ ತುಂಬಾನೇ ಎಕ್ಸೈಟೆಡ್ ಇದೆ ಒಂದು ಸಿನಿಮಾನ ನೋಡ್ತಾರೆ, ಖಂಡಿತವಾಗ್ಲೂ ಕೂಡ ಇಷ್ಟ ಆಗುತ್ತೆ. ಡಿಫ್ರೆಂಟ್ ಆಗಿರುವಂತಹ ಒಂದು ಸಿನಿಮಾವನ್ನ ಮಾಡಿರ್ತಾರೆ ವಿಜಯ ರಾಘವೇಂದ್ರ ಅವರು. ಅದನ್ನ ಜನರಿಗೂ ಕೂಡ ತೋರ್ಸಕ್ಕೆ ಕಾಯ್ತಾ ಇದ್ದಾರೆ. ಆಲ್ಮೋಸ್ಟ್ ಶೂಟಿಂಗ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಎಲ್ಲ ಮಡಿಕೇರಿ ಭಾಗದಲ್ಲೇ ನಡೆದಿರುವಂತದ್ದು. ಆ, ತುಂಬಾನೇ ಕುತೂಹಲ ಜನರಿಗೂ ಕೂಡ ಇರುತ್ತೆ. ಮತ್ತೆ ಇದರಲ್ಲಿ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಅಂತ ಹೇಳ್ಬೋದು, ಆಕ್ಷನ್ ಕೂಡ ಇದೆ. ವಿಜಯ ರಾಘವೇಂದ್ರ ಅವರು ತುಂಬಾನೇ ಕಷ್ಟಪಟ್ಟು ಒಂದು ಸಿನಿಮಾದಲ್ಲಿ ನಡೆಸಿದ್ದಾರೆ, ತುಂಬಾನೇ ಶ್ರಮಿಸಿ ಕೆಲಸವನ್ನು ಮಾಡಿರುವಂತದ್ದು. ಸೊ ಹೀಗಾಗಿ ಬಹಳ ತುಂಬಾ ಚೆನ್ನಾಗಿ ಒಂದು ವಾಸ್ತವ ಯಾವ ರೀತಿ ಇರುತ್ತೆ ಊರಿನ ಪ್ರದೇಶದಲ್ಲಿ ಎಲ್ಲವನ್ನೂ ಕೂಡ ರಿಯಾಲಿಟಿಯಾಗಿ ತೋರಿಸಿದ್ರೆ ಅದು ಜನರಿಗೆ ಹತ್ತಿರವಾಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು.